ಯಾವತ್ತು ಹೊಟ್ರಿ? ನಮ್ಮ maleya mahadeshwara ಯೂಟ್ಯೂಬ್ ಚಾನಲ್ನ ಚಂದಾದಾರರು ಮತ್ತು ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ನ ಫಾಲೋವರ್ಸು ಏನು ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಗೆ ಪಾದಯಾತ್ರೆ ಮೂಲಕ ಹೊರಡಬೇಕಾದ್ರೆ ಇಲ್ಲಿ ಸಿಕ್ಕಿರ್ತಾರೆ ನಮ್ಮ ಆನಂದ್ ಅವರು. ಸೊ ಇಲ್ಲಿ ಹೇಳ್ತಾ ಇದ್ದಾರೆ, ಏನು ಈ ಒಂದು ಸನ್ನಿಧಿಗೆ ಪಾದಯಾತ್ರೆ ಮೂಲಕ ಆಗಮಿಸುವುದರೊಂದಿಗೆ ಸೊ ಇಲ್ಲಿನ ಒಂದಷ್ಟು ಮಹತ್ವವನ್ನು ತಿಳಿಸ್ತಾರೆ. ಅವ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಹೇಳಿ ಬ್ರದರು.
ಸರ್ ನಮಸ್ಕಾರ ಎಲ್ರಿಗೂ, ಶರಣು ಶರಣಾರ್ಥಿ. ನಾವು 2006ರಿಂದ ಪಾದಯಾತ್ರೆ ಶುರು ಮಾಡಿದ್ವಿ. ಇದು 19ನೇ ವರ್ಷದ ಪಾದಯಾತ್ರೆ. ನಾವು ಪಾದಯಾತ್ರೆ ಶುರು ಮಾಡಿದಾಗ 6 ಜನದಿಂದ ಶುರು ಮಾಡಿದ್ವಿ. ಈ ಸಲ ಒಂದು 350-400 ಜನ ತನಕ ಬರ್ತಾ ಇದ್ದಾರೆ. ಪ್ರತಿ ವರ್ಷ ಇಲ್ಲಿ ಬಂದು ರಂಗಸ್ವಾಮಿ ಹೋಟೆಲ್ಲಿ ಕಾರಯ್ಯ ಬೆಲೆಯನ್ನ ಮಾಡಿ ಭಗವಂತನ ದರ್ಶನ ಮಾಡಿ ಒಲ್ಯಪರ ಮಾಡಿ ಇಲ್ಲಿಂದ ಅನ್ನದಾನ ಮಾಡಿ ಇಲ್ಲಿಂದ ನಾವು ಬೆಟ್ಟಕ್ಕೆ ಹೊರಡ್ತೀವಿ. ಮತ್ತೆ ಇನ್ನೊಂದು ವಿಶೇಷ ಏನಂತಂದ್ರೆ, ನಾವು ಕಾವೇರಿ ಹೊಳೆಯಿಂದ ಪಾದಯಾತ್ರೆ ಮಾಡೋದು 6 ವರ್ಷದಿಂದ. ಅದಕ್ಕೆ ಮುಂಚೆ ಏಕ ಮಾಡ್ಕೊಂಡು ಬರ್ತಿದ್ವಿ. ನಮಗ್ ಸ್ವಲ್ಪ ಅಲ್ಲಿ ಕಾಡು ಪ್ರಾಬ್ಲಮ್, ಫಾರೆಸ್ಟ್ ಪ್ರಾಬ್ಲಮ್ ಇರೋದ್ರಿಂದ ಕಾವೇರಿ ಹೊಳೆಯಿಂದ ಮಾಡ್ಕೊಂಡು ಬರ್ತೀವಿ. ಜೊತೆಗೆ ಇನ್ನೊಂದು ನಮ್ಮ ಪಾದಯಾತ್ರೆಯಲ್ಲಿ ವಿಶೇಷ ಏನು ಅಂತಂದ್ರೆ, ಹೋದ ವರ್ಷದಿಂದ ನಾವು ಬೆಳ್ಳಿ ಮಹದೇಶ್ವರನ ಬೆಳ್ಳಿ ಫೋಟೋ ಮಾಡ್ಸಿದ್ವಿ ಕಾರಯ್ಯ ಬಿಲ್ಲೆಯ ಸಮೇತ. ಮೋಸ್ಟ್ಲಿ ನೀವು ಎಲ್ಲ ನೋಡಿರ್ಬೋದು. ಬೇಕಾದ್ರೆ ಅಲ್ಲಿದೆ, ನೀವು ಒಂದು ವಿಡಿಯೋ ಮಾಡೋಂಗಿದ್ರೆ ಮಾಡ್ಬೋದು.
ಮಾಡಿದ್ದೀನಿ.
ಮಾಡಿದ್ರೆ ಈ ಸಲ 2ನೇ ವರ್ಷದ ಬೆಳ್ಳಿ ಫೋಟೋ ಇಟ್ಕೊಂಡು ಮಾದಪ್ಪನ ಮೆರೆಸ್ಕೊಂಡು ಬರ್ತಾ ಇದೀವಿ ಅಷ್ಟೇ ಸರ್.
ಹಾ,
ಎಲ್ರಿಗೂ ಒಳ್ಳೇದಾಗ್ಲಿ. ಉಗೆ ಉಗೆ ಮಾದಪ್ಪ.
ಅದ್ಭುತ ಅದ್ಭುತ. ಬನ್ನಿ.
ದಯವಿಟ್ಟು ಭಕ್ತಾದಿಗಳ ಬಿಲ್ಲೆ ಸಮೇತ ಇದೆ ನೋಡಿ.
ಹಾ, ಓ ನೀವು ಬರ್ಬೇಕಾದ್ರೆ ಪಾದಯಾತ್ರೆ ಮಾಡ್ಬೇಕಾದ್ರೆ ಎತ್ಕೊಂಡ್ ಬರ್ತಾ ಇದ್ರಿ. ನೋಡ್ದೆ ನೋಡ್ದೆ ನೋಡ್ದೆ. ಹಾ ಹಾ ಹಾ.
ಬ್ಲ್ಯಾಕ್ ಇದೆ ಅದು ಯೂಟ್ಯೂಬ್ ಚಾನಲ್.
ಸೊ ನಮ್ಮ ಕನಕಪುರ ಮೂಲದ ಮಲೆ ಮಹದೇಶ್ವರನ ಪಾದಯಾತ್ರೆ ಭಕ್ತಾದಿಗಳ ಏನು ಈ ಒಂದು ಪೂಜಾ ಕಾರ್ಯಕ್ರಮ ರಂಗಸ್ವಾಮಿ ಹೊಡ್ಡಿನಲ್ಲಿ ಮಾಡುವುದರೊಂದಿಗೆ ಸೊ ಈ ರೀತಿ ಕಾರಯ್ಯ ಬಿಲ್ಲೆಯ ಶಿಶು ಮಕ್ಕಳ ಒಂದು ತಯಾರಿ ಮಾಡಿ ಇಲ್ಲಿ ವಿಶೇಷವಾದ ಪೂಜೆಗಳನ್ನು ಸಲ್ಲಿಸ್ತಾರೆ. ಬಹಳ ಒಂದು ಅದ್ಭುತವಾದ ರೀತಿಯಲ್ಲಿ ಆ ಸ್ವಾಮಿಯವರ ಸನ್ನಿಧಿಯಲ್ಲಿ ಪಾದಯಾತ್ರೆ ಭಕ್ತಾದಿಗಳ ಒಂದು ಪೂಜಾ ಕಾರ್ಯಕ್ರಮವನ್ನ ವೀಕ್ಷಣೆಯನ್ನ ಮಾಡಬಹುದು ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ಮಲೆ ಮಹದೇಶ್ವರನ ಪಾದಯಾತ್ರೆ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ ಒಂದು ಶೇರ್ ಮಾಡ್ರಿ. ಸೊ ಮತ್ತೊಂದು ವಿಶೇಷವನ್ನು ಹೇಳ್ತೀನಿ. ಸೊ ದಾನಿಗಳು ವಿಶೇಷವಾಗಿ ಆ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಪಾದಯಾತ್ರೆ ಭಕ್ತಾದಿಗಳಿಗೆ ಹಣ್ಣು ಹಂಪಲುಗಳನ್ನು ಹೆಚ್ಚಾಗಿ ವಿತರಿಸಿ, ಏನು ವಾಟರ್ ಬಾಟಲ್ಗಳ ಮೂಲಕ ನೀರಿನ ಒಂದು ವ್ಯವಸ್ಥೆಯನ್ನು ನೀಡಬೇಡಿ ವಾಟರ್ ಕ್ಯಾನ್ಗಳ ಮೂಲಕ. ಯಾಕೆಂದರೆ ಈಗಾಗಲೇ ಮಲೆಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ತಾಳಬೆಟ್ಟದಿಂದ ಏನು ರಂಗಸ್ವಾಮಿ ಒಡ್ಡಿನ ತನಕ ಮತ್ತು ಇಲ್ಲಿಂದ ಮಹದೇಶ್ವರ ಬೆಟ್ಟದ ತನಕ ಅಲ್ಲಲ್ಲೇ ವಾಟರ್ ಟ್ಯಾಂಕ್ಗಳನ್ನು ಅಳವಡಿಸಿರ್ತಾರೆ. ಸೊ ತಾಳಬೆಟ್ಟದಲ್ಲಿ ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯ ವಸ್ತುಗಳಿಗೆ ನಿಷೇಧವನ್ನು ಮಾಡಿರ್ತಾರೆ ಅಂತ ಹೇಳ್ತಾ ಈ ವಿಡಿಯೋಗೆ ಮೂಲಕ ಪಾದಯಾತ್ರೆ ಭಕ್ತಾದಿಗಳಿಗೆ ಈ ಒಂದು ಮುಖ್ಯ ಮಾಹಿತಿಯನ್ನು ಸಹ ನೀಡಿರ್ತೀನಿ.